ಡೀಸೆಲ್ ಬೆಲೆ ಏರಿಕೆ ವಿರುದ್ಧ ರೊಚ್ಚಿಗೆದ್ದಿರುವ ಲಾರಿ ಮಾಲೀಕರು ಮುಷ್ಕರ ಶುರು ಮಾಡಿದ್ರು. ಇವತ್ತು ಖುದ್ದು ಸಿಎಂ ಸಂಧಾನ ಸಭೆ ನಡೆಸಿದ್ರು. ಲಾರಿ ಮಾಲೀಕರು ಮುಷ್ಕರ ಕೈ ಬಿಡಲು ಒಪ್ತಿಲ್ಲ. ಅದರಲ್ಲೂ ನಾಳೆಯಿಂದ ಉಗ್ರ ಹೋರಾಟದ ಎಚ್ಚರಿಕೆ ನೀಡಿದ್ದಾರೆ. ಒಂದ್ ವೇಳೆ ಹೋರಾಟ ತೀವ್ರಗೊಂಡಿದ್ದೇ ಆದ್ರೆ ಜನರಿಗೆ ಪರದಾಟ ತಪ್ಪಿದ್ದಲ್ಲ.
ವಿಡ್ರಾ ಮಾಡಿ ಅಂತ ಹೇಳಿದ್ರು. ಯಾವುದೇ ಕಾರಣಕ್ಕೆ ನಾವು ವಿಡ್ರಾ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಡೈರೆಕ್ಟ್ ಹೇಳ್ಬಿಟ್ಟು ಬಂದಿದ್ರು.
ನಮ್ಮ ಜೊತೆ ಚಾಲಕರು ಕೂಡ ಇದ್ದಾರೆ, ಹಮಾಲರು ಇದ್ದಾರೆ, ಉಗ್ರವಾಗಿ ಹೋರಾಟ ಮಾಡಬೇಕಾಗುತ್ತೆ.
ಮೂರು ತಿಂಗಳು ಸಮಯ ಬೇಕು ಅಂತ ಹೇಳಿದ್ದೀನಿ, ಅವರು ಕೂಡ ಒಪ್ಕೊಂಡಿದ್ದಾರೆ.
ಸಾವಿರಾರು ಲಾರಿಗಳು ನಿಂತಲ್ಲೇ ನಿಂತಿವೆ. ಡೀಸೆಲ್ ದರ ಏರಿಕೆ ವಿರುದ್ಧ ಸಮರ ಸಾರಿವೆ. ವಿವಿಧ ಬೇಡಿಕೆ ಈಡೇರಿಕೆಗೆ ಲಾರಿ ಮಾಲೀಕರು ಪಟ್ಟು ಹಿಡಿದಿದ್ದಾರೆ. ಸರ್ಕಾರದ ಸಂಧಾನ ಸಭೆಯೂ ವಿಫಲವಾಗಿದೆ. ಲಾರಿ ಮಾಲೀಕರ ಜೊತೆ ಸಿಎಂ ನಡೆಸಿದ ಸಂಧಾನ ಸಭೆ ವಿಫಲ. ಡೀಸೆಲ್ ದರ ಇಳಿಸೋವರೆಗೂ ಮುಷ್ಕರ ವಾಪಸ್ಸಿಲ್ಲ. ರಾಜ್ಯ ಸರ್ಕಾರದಿಂದ ಡೀಸೆಲ್ ದರ ಏರಿಕೆ ಖಂಡಿಸಿ ಹಾಗೂ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಒತ್ತಾಯಿಸಿ ಲಾರಿ ಹಾಗೂ ಗೂಡ್ಸ್ ವಾಹನ ಮಾಲೀಕರು ಮುಷ್ಕರ ನಡೆಸುತ್ತಿದ್ದಾರೆ. ನಿನ್ನೆ ರಾತ್ರಿಯಿಂದಲೇ ಬೆಂಗಳೂರು ಸೇರಿ ಜಿಲ್ಲೆಗಳಲ್ಲೂ ಲಾರಿಗಳನ್ನು ಸ್ಥಗಿತಗೊಳಿಸಿ ಹೋರಾಟ ಶುರು ಮಾಡಿದ್ದಾರೆ. ಮುಷ್ಕರ ಕೈಬಿಡುವಂತೆ ಲಾರಿ ಮಾಲೀಕರ ಜೊತೆ ಮಧ್ಯಾಹ್ನ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಮೊದಲ ಸುತ್ತಿನ ಸಭೆ ನಡೆಸಿದ್ರೂ ಫಲ ಕೊಡಲಿಲ್ಲ. ಬಳಿಕ ಸ್ವತಃ ಸಿಎಂ ಸಿದ್ದರಾಮಯ್ಯ ಲಾರಿ ಮಾಲೀಕರ ಸಂಘದ ಜೊತೆ ಎರಡನೇ ಸುತ್ತಿನ ಸಭೆ ನಡೆಸಿದ್ರು. ಗೃಹ ಕಚೇರಿ ಕೃಷ್ಣಾದಲ್ಲಿ ಒಂದೂವರೆ ಗಂಟೆ ಚರ್ಚೆ ಮಾಡಿದ್ರು. ಮುಷ್ಕರ ವಾಪಸ್ ತಗೊಳ್ಳಿ, ಸ್ವಲ್ಪ ಗಡುವು ಕೊಟ್ರೆ ಬೇಡಿಕೆ ಈಡೇರಿಸ್ತೀವಿ ಅಂದ್ರು. ಆದ್ರೆ ಲಾರಿ ಮಾಲೀಕರು ಮಾತ್ರ ಒಪ್ಪಲಿಲ್ಲ. ಸಭೆ ಬಳಿಕ ಮಾತನಾಡಿದ ಲಾರಿ ಮಾಲೀಕರ ಸಂಘದ ಅಧ್ಯಕ್ಷ ಷಣ್ಮುಗಪ್ಪ ನಾಳೆಯಿಂದ ಉಗ್ರ ಹೋರಾಟದ ಎಚ್ಚರಿಕೆ ಕೊಟ್ರು. ಡೀಸೆಲ್ ದರ ಎಷ್ಟಾದ್ರೂ ಪರವಾಗಿಲ್ಲ, ಆಟೋ ರಿಕ್ಷಾದಂತೆ ನಮಗೂ ರೇಟ್ ಫಿಕ್ಸ್ ಮಾಡ್ಲಿ ಅಂತ ಪಟ್ಟು ಹಿಡಿದ್ರು.
ಉಗ್ರವಾದ ಹೋರಾಟ ಕಂಟಿನ್ಯೂ ಆಗುತ್ತೆ, ಯಾವುದೇ ಕಾರಣಕ್ಕೆ ಹೋರಾಟ ನಾವು ಹಿಂದೆ ಸರಿಯಲ್ಲ ಅಂತ ಹೇಳ್ಬಿಟ್ಟು ನಾನು ನಿಮ್ಗೆಲ್ಲರೂ ತಿಳಿಸ್ತಾ ಇದ್ದೀನಿ. ಒಂದು ಡೀಸೆಲ್ ಬೆಲೆ ಏರಿಸುವಾಗ ನಾವು ಬಾಡಿ ನಾವು ಎಲ್ಲಿ ಹೋಗೋಣ, ನಾವು ಬಾಡಿ ಯಾರು ಕೊಡಲ್ಲ, ಅದರಿಂದ ಅದನ್ನ ಮಾಡಿ ಅಂತ ಹೇಳಿದ್ವಿ. ಅದನ್ನು ಇನ್ನ ಪರಿಶೀಲನೆ ಇದೆ ಅಂತ ಹೇಳ್ತಾರೆ. ಯಾವುದೇ ಕಾರಣಕ್ಕೆ ಇದನ್ನ ನಾವು ಒಪ್ಪಲ್ಲ ಅಂತ ಹೇಳ್ಬಿಟ್ಟು ತೀರ್ಮಾನ ಮಾಡಿ ಆಗಿದೆ. ವಿಡ್ರಾ ಮಾಡಿ ಅಂತ ಹೇಳಿದ್ರು. ಯಾವುದೇ ಕಾರಣಕ್ಕೆ ನಾವು ವಿಡ್ರಾ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಡೈರೆಕ್ಟ್ ಹೇಳ್ಬಿಟ್ಟು ಬಂದಿದ್ರು.
ಇನ್ನು ಡೀಸೆಲ್ ಟೋಲ್ ದರ ಇಳಿಕೆ ಬಗ್ಗೆ ಸಿಎಂ ನಿರ್ಧಾರ ಮಾಡಬೇಕು, ಅದನ್ನ ಹೊರತುಪಡಿಸಿ ನಾಲ್ಕು ಬೇಡಿಕೆ ಈಡೇರಿಸ್ತೀವಿ ಅಂತ ಸಚಿವ ರಾಮಲಿಂಗಾರೆಡ್ಡಿ ಹೇಳಿದ್ರು. ಆದ್ರೆ ಅದಕ್ಕೂ ಕೂಡ ಲಾರಿ ಮಾಲೀಕರು ಮಣಿಯಲಿಲ್ಲ.
ಸಿಟಿ ಮಧ್ಯದಲ್ಲಿ ಆರ್ ಟಿ ಒ ಕಚೇರಿಗಳಿರುತ್ತೆ, ಬರೋದಕ್ಕೆ ತೊಂದರೆ ಆಗುತ್ತೆ ಅಂದರು. ಅದಕ್ಕೆ ನಾನು ಬೆಳಗ್ಗೆ ಏಳು ಎಂಟು ಗಂಟೆ ಒಳಗಡೆ ಎಫ್ ಸಿ ಮಾಡಿ ಅಂತ ಹೇಳ್ಬಿಟ್ಟಿದ್ದೀನಿ. ಡೈರೆಕ್ಷನ್ಸ್ ಕೊಡಿಸ್ತೀನಿ, ಎಂಟು ಗಂಟೆ ಒಳಗಡೆ ಎಫ್ ಸಿ ಮುಗಿದೋಗ್ಬೇಕು. ಅವಾಗೇನಾಗುತ್ತೆ, ಅವ್ರಿಗೂ ಸಮಸ್ಯೆ ಇರಲ್ಲ.
ಆಮೇಲೆ ಅದಾದ ಬೇಡಿಕೆಯಲ್ಲಿ ಇರಲಿಲ್ಲ. ಈಗ ಮಾತಾಡುವಾಗ ಸಮಸ್ಯೆಗಳು ಹೇಳ್ಕೊಂಡ್ರು.
ಲಾರಿ ಮುಷ್ಕರದಿಂದಾಗಿ ಸರಕು ಸಾಗಾಣಿಕೆಯಲ್ಲಿ ವ್ಯತ್ಯಯ ಭೀತಿ ಶುರುವಾಗಿದೆ. ಯಶವಂತಪುರ ಎಪಿಎಂಸಿ ಹಾಗೂ ಚಾಮರಾಜಪೇಟೆಯ ನ್ಯೂ ತರಗುಪೇಟೆ ಮಾರ್ಕೆಟ್ನಲ್ಲೂ ಲಾರಿಗಳು ನಿಂತಲ್ಲೇ ನಿಂತಿವೆ. ಕೆಲವು ಸರಕು ಸಾಗಾಣಿಕೆ ಲಾರಿ ನಿಲ್ದಾಣಗಳು ಬಿಕೋ ಅಂತಿವೆ.
ಚಾಮರಾಜಪೇಟೆಯಲ್ಲಿರುವಂತಹ ನ್ಯೂ ತರಗುಪೇಟೆ ಮಾರುಕಟ್ಟೆಯಲ್ಲಿದ್ದೀನಿ. ನಾನು ಕೂಡ ನಿಮಗೆ ದೃಶ್ಯದಲ್ಲಿ ತೋರಿಸ್ತಾ ಇದ್ದೀನಿ. ನಿನ್ನೆ ಮಧ್ಯರಾತ್ರಿಯಿಂದಲೇ ಕೂಡ ಈ ಒಂದು ಮುಷ್ಕರ ಆರಂಭವಾಗಿರುವಂಥದ್ದು. ಇವತ್ತು ಬೆಳಗ್ಗೆಯಿಂದ ಅದರ ಎಫೆಕ್ಟ್ ಕೂಡ ತಟ್ಟುತ್ತಾ ಇದೆ ಅಂತಲೇ ಹೇಳ್ಬೋದು. ಸಾಮಾನ್ಯವಾಗಿ ಇವತ್ತು ಬೆಳಗ್ಗೆಯಿಂದ ಯಾವುದೇ ತರಹದ ಗೂಡ್ಸ್ ವಾಹನಗಳು ಸಂಚಾರ ಮಾಡೋದಿಲ್ಲ ಅನ್ನುವಂಥ ಒಂದು ಮಾತುಗಳನ್ನು ಕೂಡ ಹೇಳ್ತಾ ಇದ್ರು. ಅಂದ್ರೆ.
ಇತ್ತ ಪೆಟ್ರೋಲ್ ಡೀಸೆಲ್ ಲಾರಿ ಮಾಲೀಕರು ಕೂಡ ಹೋರಾಟಕ್ಕಿಳಿದ್ರೆ ಪರಿಸ್ಥಿತಿ ಏನಪ್ಪಾ ಅನ್ನೋ ಭೀತಿ ಕಾಡ್ತಿದೆ. ಲಾರಿ ಮುಷ್ಕರ ಮುಂದುವರೆದ್ರೆ ಹಲವು ವಲಯಗಳಿಗೆ ಬಿಸಿ ತಟ್ಟಲಿದೆ. ಅಕ್ಕಿ, ಬೇಳೆ, ದಿನಸಿ, ತರಕಾರಿ ಸೇರಿ ದಿನಬಳಕೆ ವಸ್ತುಗಳ ಲಭ್ಯತೆಯಲ್ಲಿ ವ್ಯತ್ಯಯವಾಗಲಿದೆ. ಜಲ್ಲಿಕಲ್ಲು, ಮರಳು, ಸಿಮೆಂಟ್ ಸೇರಿ ಕಟ್ಟಡ ನಿರ್ಮಾಣ ಸಾಮಗ್ರಿಗಳ ಪೂರೈಕೆಗೂ ಹೊಡೆತ ಬೀಳಲಿದೆ. ಪೆಟ್ರೋಲಿಯಂ ವಾಹನಗಳು ಸ್ಟಾಪ್ ಆಗೋದ್ರಿಂದ ಇಂಧನಕ್ಕೂ ಸಮಸ್ಯೆ ಉಂಟಾಗುತ್ತೆ. ಎರಡು ಮೂರು ದಿನಗಳ ಬಳಿಕ ಪೆಟ್ರೋಲ್ ಡೀಸೆಲ್ ಲಭ್ಯತೆಯಲ್ಲಿ ಕೊರತೆಯಾಗಲಿದೆ. ನೆರೆ ರಾಜ್ಯಗಳಿಂದ ಬರೋ ಲಾರಿ ಟ್ರಕ್ಗಳನ್ನ ತಡೆದು ನಿಲ್ಲಿಸ್ತಾರೆ. ಮದ್ಯದಂಗಡಿಗಳಿಗೂ ಎರಡು ಮೂರು ದಿನಗಳ ಬಳಿಕ ಸಂಕಷ್ಟ ಎದುರಾಗುತ್ತೆ. ಪಡಿತರ ಅಕ್ಕಿ ಸಾಗಣೆ ಬಂದಾದ್ರೆ ಜನರಿಗೆ ಮತ್ತಷ್ಟು ಬಿಸಿ ತಟ್ಟಲಿದೆ. ಒಟ್ಟಾರೆ ನಿರಂತರ ಬೆಲೆ ಏರಿಕೆಯಿಂದ ತತ್ತರಿಸ್ತಾ ಇರೋ ಜನಸಾಮಾನ್ಯರಿಗೆ ಲಾರಿ ಮುಷ್ಕರದಿಂದ ಉಂಟಾಗಿರೋ ಸರಕು ಸಾಗಾಣಿಕೆ ವ್ಯತ್ಯಯದಿಂದ ಗಾಯದ ಮೇಲೆ ಮತ್ತೊಂದು ಬರೆ ಎಳೆದಂತಾಗಿರೋದು ಸತ್ಯ. Bureau report, T V nine.